ಬೇಸಿಗೆಯ ಕಾವು ರಾಜ್ಯದಲ್ಲಿ ಜೋರಾಗ್ತಾ ಇದೆ. ಜಿಲ್ಲೆ ಜಿಲ್ಲೆಗಳಲ್ಲೂ ನೀರಿಗಾಗಿ ಪರದಾಟ ಶುರುವಾಗಿದೆ. ಗದಗದಲ್ಲಿ ಇವತ್ತು ನೀರಿಗಾಗಿ ಜನ ಬೀದಿಗಿಳಿದಿದ್ರು. Yadgiri ಜನರಿಗೂ ಕಲುಷಿತ ನೀರು ಕುಡಿಯುವ ಸಂಕಷ್ಟ ಎದುರಾಗಿದೆ.
ರಸ್ತೆಗಿಳಿದು ಘೋಷಣೆ ಕೂಗ್ತಾ ಇದ್ದಾರೆ. ಮಕ್ಕಳು, ಮಹಿಳೆಯರೆಲ್ಲ ಖಾಲಿ ಬಿಂದಿಗೆ ಮುಂದೆ ಇಟ್ಕೊಂಡು ರಸ್ತೆ ತಡೆ ನಡೆಸಿದ್ದಾರೆ. ನೀರಿನ ಬವಣೆಯಿಂದ ಗದಗ ಬೆಟಗೇರಿ ಅವಳಿ ನಗರದ ಈ ಜನರೆಲ್ಲ ಕೆರಳಿದ್ದಾರೆ. ತುಂಗಭದ್ರಾ ನದಿಯಲ್ಲಿ ನೀರಿಗೆ ಕೊರತೆ ಇಲ್ಲ. ಆದರೂ ಗದಗದ ಶಿವಾನಂದ ಮಠದ ಸಮೀಪದ 44ನೇ ಫ್ಲಾಟ್ನ ನಿವಾಸಿಗಳಿಗೆ ಜಲದಾಹ ಎದುರಾಗಿದೆ. ನೀರು ಪೂರೈಸ್ತಾ ಇದ್ದ ನಗರಸಭೆಯ ಕೊಳವೆ ಬಾವಿ 3 ತಿಂಗಳಿನಿಂದ ಕೆಟ್ಟಿದೆ. ರಿಪೇರಿ ಮಾಡಿಸುವಂತೆ ಸಚಿವರು, ನಗರಸಭೆ ಸದಸ್ಯರು, ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದರಿಂದ ರೊಚ್ಚಿಗೆದ್ದ ಜನರು ಇವತ್ತು ಗದಗ ಕಳಸಾಪುರ ರಸ್ತೆ ತಡೆದು ಆಕ್ರೋಶ ಹೊರಹಾಕಿದ್ದಾರೆ. ಇದರಿಂದ ಸಂಚಾರ ದಟ್ಟಣೆಯಾಯಿತು. ಸ್ಥಳಕ್ಕೆ ಪೊಲೀಸರು ಬಂದ್ರು, ಮನವಿ ಮಾಡಿದ್ರು, ಇವರ ಕಿಚ್ಚು ಕಡಿಮೆಯಾಗಲಿಲ್ಲ.
84 ಮನೆ ಅದ ಸರ. ಈಗ ಒಂದು 3-4 ತಿಂಗಳ ಕುಡಿಯೋಕೆ ನೀರ ಬಿಟ್ಟಿಲ್ಲ ಸರ. ಆಮ್ಯಾಗ ಹುಣ್ಸಿಪೇಟೆಗೆ ಹೋದ್ ಸರ್, ನಾನು ಒಂದು 20 ಸಲ ಹೋಗೀನಿ ರೀ. ಆ ಬೋರಿಂದ ನಾನು 1200 ರೂಪಾಯಿ ಖರ್ಚು ಮಾಡಿ ನಾನು ಮಾಡ್ಸೀನಿ ಸರ್.
ಇಲ್ಲಿಂದ ಅಲ್ಲಿ ತನಕ ಹೋದ್ರ ನೀರ್ ಬರೀ ಸಣ್ಣ ಸಣ್ಣ ಇಷ್ಟಿಷ್ಟು ಮಕ್ಳು ಅದಾರ್ರಿ. ಇವ್ರ ಮುಖ ನೋಡ್ರಿ, ಇವ್ರಿಗೆ ಏನಾರ ಹೆಚ್ಚು ಕಮ್ಮಿ ಆದ್ರ ನಮ್ ಗೋರ್ಮೆಂಟ್ ಏನಾರ ಮಾಡ್ತಾರೇನ್ರಿ?
ರಾತ್ರಿ ಬಿಡ್ತಾರ, ಇಲ್ಲಾಗ್ಲಿ ಬಿಡ್ತಾರ. ಸಣ್ಣ ಸಣ್ಣ ಮಕ್ಳು ಹೋಗಿ ತೊಗೊಂಬರ್ತಾರ ನೀರು. ಏನ್ ಮಾಡ್ಬೇಕ್ರಿ ಹಂಗಾರ? ನಾವು ವ್ಯಾಪಾರಕ್ಕೆ ಹೋಗೋರ್ರಿ.
ನದಿಯ ಒಡಲಿಗೆ ಸೇರಿದ ಚರಂಡಿ, ಕಲುಷಿತಗೊಂಡ ಭೀಮೆ. ನೀರಿಗಾಗಿ ಅಲ್ಲಿ ಜನರೆಲ್ಲ ರಸ್ತೆಗೆ ಇಳಿದಿದೆ. ಇಲ್ಲಿ ನೋಡಿ, ಕುಡಿಯುವ ನೀರಿಗೆ ಯಾವ ನೀರು ಸೇರ್ತಾ ಇದೆ ಅಂತ.
Yadgiri ನಗರದ ಹೊರಭಾಗದಲ್ಲಿರುವಂತಹ ಭೀಮಾ ನದಿ ದಡದಲ್ಲಿದ್ದೀನಿ. ಈ ಒಂದು ನದಿ Yadgiri ಜಿಲ್ಲೆಯ ಜನರ ಜೀವನಾಡಿಯಾಗಿದೆ. ರೈತರಿಗಾಗಿರ್ಬೋದು, ಜೊತೆಗೆ ಕುಡಿಯೋ ನೀರಿಗೆ ಸಹಿತ ಇದೇ ನೀರನ್ನು ಜಿಲ್ಲೆಯ ಜನರು ಬಳಕೆ ಮಾಡ್ತಾರೆ. ಆದರೆ ಸಂಪೂರ್ಣವಾಗಿ ನದಿ ನೀರು ಈಗ ಕಲುಷಿತಗೊಂಡಿರುವಂಥದ್ದು.
Yadgiri ನಗರ ಮತ್ತು ಗುರುಮಠಕಲ್ಲ ಜನರಿಗೆ ಉಗುಳಿದ್ದನ್ನೇ ನುಂಗುವ ಸ್ಥಿತಿ ಎದುರಾಗಿದೆ. ಜನ ಬಳಸಿದ ನೀರು ಹೀಗೆ ಚರಂಡಿ ಕಾಲುವೆ ಮೂಲಕ ಭೀಮಾ ನದಿಗೆ ಸೇರ್ತಾ ಇದೆ. ಅದೇ ಕೊಳಚೆ ಮಿಶ್ರಿತ ನೀರನ್ನೇ ನಲ್ಲಿಗಳ ಮೂಲಕ ಮತ್ತೆ ಇದೇ ಜನರಿಗೆ ಕುಡಿಯೋದಕ್ಕೆ ಪೂರೈಸಲಾಗ್ತಾ ಇದೆ. ಅಲ್ಲದೆ ನದಿ ಪಕ್ಕವೇ ಸ್ಮಶಾನ ಇದೆ. ಹೆಣ ಹೂಳಿದ ಮೇಲೆ ಅದರ ಮೇಲಿದ್ದ ಬಟ್ಟೆ ಮತ್ತಿತರ ತ್ಯಾಜ್ಯಗಳನ್ನ ನದಿಗೆ ಎಸಿತಾರೆ. ಅದೆಲ್ಲವೂ ನೀರಿನಲ್ಲಿ ಮಿಶ್ರಣಗೊಂಡು ಜನರು ನಾನಾ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ. ಸಮಸ್ಯೆ ಬಗೆಹರಿಸಬೇಕಾದ ನಗರಸಭೆಯವರು ಚರಂಡಿ ನೀರಿನ ಟ್ರೀಟ್ಮೆಂಟ್ ಪ್ಲಾಂಟ್ಗೆ 1 ಕೋಟಿ ರಿಲೀಸ್ ಆಗಿದೆ. ಹೊಸ ಜಾಕ್ವೆಲ್ ಹಾಕಿದ ಮೇಲೆ ಶುದ್ಧ ನೀರು ಪೂರೈಸ್ತೇವೆ ಅಂತಾರೆ.
ಅಲ್ಲಿ ಒಂದು ಟ್ರೀಟ್ಮೆಂಟ್ ಪ್ಲಾಂಟನ್ನು ಮಾಡಬೇಕಂತೇಳಿ 1 CRನ ನೀತಿ ಆಯೋಗದ ಕಡೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಅದನ್ನು ನಿಗದಿಪಡಿಸಿದ್ದಾರೆ. ಅದನ್ನು ಕೂಡ ವಾಟರ್ ಬೋರ್ಡ್ ಅವರಿಗೆ ಕೂಡ ಹಸ್ತಕ್ಷೇಪ ಅವರಿಗೆ ನೀಡಲಾಗಿದೆ.
ಜಲಮೂಲಗಳನ್ನ ರಕ್ಷಿಸಿ ಜನರಿಗೆ ಶುದ್ಧ ನೀರನ್ನ ಒದಗಿಸಬೇಕಾದದ್ದು ಅಧಿಕಾರಿಗಳ ಕೆಲಸ. ಈ ನಿಟ್ಟಿನಲ್ಲಿ ಇಚ್ಛಾಶಕ್ತಿಯನ್ನ ತೋರಬೇಕಿದೆ. ಗದಗದಿಂದ ಸಂಜೀವ್ ಪಾಂಡ್ರೆ ಜೊತೆ ಅಮೀನ್ ಹೊಸೂರ್, TV9, Yadgiri.